ಪ್ರತಿ ವರ್ಷದಂತೆ ನಿನ್ನ ಭಕ್ತಿಯಿಂದ ಪೂಜಿಸುವ ಮಕ್ಕಳು ಈ ವರ್ಷ ಈ ನಿನ್ನ ಹಬ್ಬ ದಿನದಂದು ನಿನ್ನ ಪೂಜೆ ಕೈಯುವಂತ ದಿನ ಅಮ್ಮ ಇವತ್ತು. ಇವತ್ತು ಲಕ್ಷ ದೀಪೋತ್ಸವ ದಿನವಾದ ನಿನಗೆ ನಮ್ಮದ ಬಡವರನ್ನ ಕಾಪಾಡುವನೆ ನಿನ್ನ ಹತ್ರನೇ ಕೂಡಿದೆ ಅಮ್ಮ.
ತಂಗಿ ಜ್ಯೋತಿ, ನಾಳೆಗಿರುವ ಲಕ್ಷ್ಮೀ ಪೂಜೆ ಹಿಂದೆ ನೆರವೇರಿಸಿಬಿಟ್ಟೆನಮ್ಮ.
ಹಾಗೇನಿಲ್ಲಣ್ಣ, ದಿನಾಲು ಹೇಗೆ ಪೂಜಿಸ್ತೀನೋ ಅದೇ ರೀತಿಯಾಗಿ ಪೂಜಿಸ್ತಾ ಇದ್ದೆ ಅಷ್ಟೇ.
ಹಾಗಾದರೆ ತೆಗೆದುಕೊಳ್ಳಮ್ಮ ಈ ಸೀರೆಯನ್ನು.
ಯಾಕಣ್ಣ ಇಂದು ಈ ಸೀರೆ?
ನಾಳೆಗೆ ಲಕ್ಷ್ಮೀ ಪೂಜೆ ಅಲ್ಲಮ್ಮ, ಅದಕ್ಕಾಗಿ ತಂದಿರುವೆ.
ಅಂದ್ರೆ
ಬಿದ್ದು ಹೋದ ಮನೆಯಲ್ಲಿ ನಿನ್ನನ್ನು ಕರೆಯಿಸಿ ಪೂಜೆ ಹೇಗಮ್ಮ ಮಾಡಲಿ?
ಅಣ್ಣ, ನಿರ್ಗತಿಕರಾದ ನೀವು ನಿನ್ಗೆ ಕೆಲಸ ಇಲ್ಲದೆ ಅಲ್ದಾಡ್ತಾ ಇದೀಯಾ? ನಿನ್ಗೆ ಕೆಲಸ ಇಲ್ದ್ಮೇಲೆ ಯಾಕಣ್ಣ ಈ ಸೀರೆ ತರ್ಲಿಕ್ಕೆ ಹೋಗಿದ್ದೆ?
ಸೀರೆಯನ್ನು ತಂದು ಮಹಾಲಕ್ಷ್ಮಿಗೆ ಉಡಿಸಿ ಆ ಲಕ್ಷ್ಮಿಯ ಸ್ಥಾನದಲ್ಲಿರುವ ಮನೆ ಹೆಣ್ಣು ಮಗಳಿಗೆ ನಮ್ಮ ಹಿರಿಯರ ಕರ್ತವ್ಯ ಇದೆ ಅಮ್ಮ. ನಿನ್ನ ಅಣ್ಣ ನಿನಗೆ ಸೀರೆ ತಂದಿದ್ದಾನೆ, ಅದನ್ನು ಉಟ್ಟಿಕೊಂಡು ಮನೆ ಪೂಜೆಯನ್ನು ಮಾಡಿ ಹಾಗೆ ನಿನ್ನ ಅಣ್ಣನಿಗೆ ಆಶೀರ್ವಾದ ಮಾಡಿಬಿಡಮ್ಮ.
ಇದೇನಪ್ಪ ಪುಟ, ನೀನ್ ಇಷ್ಟೊಂದು ಚಿಕ್ಕವನಿದ್ರು ಎಷ್ಟು ತಿಳುವಳಿಕೆ ಮಾತು ಮಾಡ್ತಂದ್ರಿದ್ಯಾ? ಸರಿ ಕೊಡೋಣ.
ಕೊಡಮ್ಮಮ್ಮ ಚಿಕ್ಕಮ್ಮನ ಕೈಯಲ್ಲಿ ಸೀರೆಯನ್ನು.
ಹಾಗಾದರೆ ತೆಗೆದುಕೊಳ್ಳಮ್ಮ ಈ ಸೀರೆಯನ್ನು.
ಏನೇ ಜ್ಯೋತಿ, ನಿಲ್ಲಿಸು ನಿನ್ನ ಹೀನ ಕೃತ್ಯವನ್ನು. ಮಾನವಂತರ ಮನೆಗೆ ಬಂದು ಇವನ್ಯಾವನಲೇ ನಿನಗೆ ಸೀರೆ ಕೊಡೋನು? ಓಹೋ, ನನಗೆ ಚೆನ್ನಾಗಿ ಗೊತ್ತಾಯ್ತು. ನಿನ್ನ ಗಂಡನ ಕಣ್ಣಿಗೆ ಮಣ್ಣೆರ್ಚಿ ನಿನ್ನ ಕೈ ಹಿಡಿದು ಹಾಡಿ ಕುಣಿಯಲು ಬಂದಿದ್ದಾನೆ ಅಂತ.
ಅಕ್ಕ, ಏನಕ್ಕ ನೀನ್ ಮಾತನಾಡ್ತಿರೋದು? ನೀನ್ ತಿಳ್ಕೊಂಡ ಹಾಗೆ ಇವನು ಕೈ ಹಿಡಿದು ಕುಣಿದಾಡುವ ಪ್ರೇಮಿ ಅಲ್ಲ ಅಕ್ಕ. ಸದಾಕಾಲ ಈ ತಂಗಿ ಹತ್ರ ಕೋರಿಕೆ ಬೇಡುವ ನನ್ನ ಒಡ ಹುಟ್ಟಿದ ಸಹೋದರನಕ್ಕ.
ಆಹಾಹಾ, ಸೋದರನಂತೆ ಸೋದರ. ಏನೇ ಹೊಯ್ಮಾಲಿ, ನಿನ್ನ ನಾಟಕ ಇಲ್ಲ ನನಗೆ ಈಗ ಗೊತ್ತಾಯ್ತು. ನೀವಿಬ್ಬರು ಕೂಡಿ ಈ ಕೂಸನ್ನು ಹೆತ್ತು ಈ ಪಾಪದ ಪಿಂಡವನ್ನು ನನ್ನ ಗಂಡನ ಕೈಗೆ ಕೊಟ್ಟು ಈ ಮನೆಗೆ ಇಟ್ಟಿದ್ದೀರಾ. ಇದು ನನಗೆ ಚೆನ್ನಾಗಿ ಗೊತ್ತಿದೆ. ಇದನ್ನೆಲ್ಲ ನನ್ನ ಗಂಡನಿಗೆ ಹೇಳ್ತೀನಿ, ನನ್ನ ಗಂಡ ಬರ್ಲಿ.
ಅಕ್ಕ, ದಯವಿಟ್ಟು ಈ ಮಾತನಾಡಬೇಡ, ಕಾಯಿ ಒಳ ಒಡ ಹುಟ್ಟಿದ ಸೋದರಿ.
ಅಕ್ಕ? ಯಾರ ನಿಮ್ಮ ಅಕ್ಕ? ದಿನಕ್ಕೊಬ್ಬನ ಕೈ ಹಿಡಿದು ಚಕ್ಕಂದ ಆಡುವ ಇಲ್ಲಿ ನಿಂತಿದ್ದಾಳಲ್ಲ, ಇವಳು ನಿಮ್ಮ ಅಕ್ಕ. ನಾನು ನಿಮ್ಮಂತವರಿಗೆ ಒದ್ದು ಬುದ್ಧಿ ಕಲಿಸಿ ಬುದ್ಧಿ ಮಾತನ್ನು ಹೇಳುವ ಈ ಮನೆ ಮಹಾರಾಣಿ ನಾನು.
ಅಮ್ಮ, ನಾಲಿಗೆಯನ್ನು ಬಿಗಿ ಹಿಡಿದು ಮಾತಾಡು, ಇಲ್ಲವಾದ್ರೆ ತುಂಡು ತುಂಡಾಗಿ ಕತ್ತರ್ಸಾಕ್ ಬಿಡ್ತೀನಿ.
ಏನೋ ತಾಯಿ ಗಂಡ ನನ್ನ ಮಗನೇ, ನಾನು ಎತ್ತಿದ ನಾನು ಎತ್ತಿ ಹೋಗಿ ತಿಂದ ಅಣ್ಣನಿಂದ ನೀನು ಈ ರೀತಿ ಸೊಕ್ಕಿನಿಂದ ಮಾತಾಡ್ತೀಯೇನೋ?
ಅಕ್ಕ, ಏನು ತಿಳಿದಿರೋ ಚಿಕ್ಕ ಕಂದನನ್ನ ಆ ರೀತಿ ಹೊಡಿಬೇಡಕ್ಕ. ಏನು ಆ ರೀತಿ ಮಾತಾಡಿದೆ, ದಯವಿಟ್ಟು ಬಿಟ್ಟು ಬಿಡಕ್ಕ ಅವನನ್ನ.
ರಾಜ, ಒಳ್ಳೆ ಮಾತಿನಿಂದ ಇವಳನ್ನು ಕರ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಾನೇ ಇವರ ಕತ್ ಹೆಚ್ಚಿಗೆ ಹೊರತಾಳ್ತೀನಿ.
ತಳ್ಳಮ್ಮ ತಳ್ಳು, ನೀನು ಮಾರಾಣ ಬಿಟ್ಟ ಮಾರಾಣಿ ಪಟ್ಟ ಬಿಟ್ಟ ಹೊರಬರುಗಿ ಎಲ್ಲರನ್ನೂ ಹೊರತಳ್ಳು. ಯಾಕಂದರೆ ಅಧಿಕಾರವನ್ನು ಅರಿಯದ ಪಿಶಾಚಿಗೆ ಅಧಿಕಾರ ಪಟ್ಟ ಕಟ್ಟಿ ಕುಂಡ್ರಿಸಿದರೆ ಅರು ಎಂಬುದನ್ನು ಮರೆತು ಗುರು ಎಂಬುವ ಶಿಖರವನ್ನೇರಿ ಮರು ಎಂಬ ನಿನ್ನ ಸೊಕ್ಕಿನ ಕೈಕಾಲು ತಪ್ಪಿ ಕೆಳಗೆ ಬಿದ್ದಾಗ ನನ್ನ ಕರವು ಎಂದು ಕೂಗಿ ನರಳಿ ಸಾಯುವೆ ಜೋಕೆ.
ರಾಜ!
ಹೌದಮ್ಮ, ಒಂದೇ ರಕ್ತದಿಂದ ಉದ್ಭವಿಸಿ ಬಂದಿರುವ ಈ ರಾಜು ಜ್ಯೋತಿ ಒಂದೇ ತಾಯಿ ಹೂ ಕಾಯಿಗಳೆಂಬುದನ್ನು ಮರೆತು ಮರ್ಯಾದೆ ಮೀರಿ ನಿನ್ನ ಕಾಮಿನಿಯ ಲೋಕಕ್ಕೆ ಎಳೆದ ಮಾತನಾಡುತ್ತಿರುವೆ ಎಂದಾಗ ಇದೇ ಲಕ್ಷ್ಮೀ ಶಾಪ ನಿನಗೆ ತಟ್ಟಿ ಈ ಮುಟ್ಟಾಳ ಹೆಣ್ಣೆಂದು ಈ ಜಗದ ಜನರಿಂದ ಚೀಮಾರಿ ಹಾಕಿಸಿಕೊಳ್ಳುತ್ತೆ ಜೋಕೆ.
ಏನಿದು ಈ ಮನೆಯಲ್ಲಿ ಮಾತಿನ ವಾಗ್ದಾನ?
ಅಯ್ಯೋ ಅಯ್ಯೋ ರೀ, ಹಾಳಾಗೋಯ್ತ್ರಿ, ಎಲ್ಲ ಹಾಳಾಗೋಯ್ತು. ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತ್ರಿ.
ಯಾಕೆ ಪುಟ್ಟ, ಏನಾಯ್ತು ನಿನಗೆ?
ಏನು ಅಂತ ಕೇಳ್ತೀರಲ್ರಿ? ಎಲ್ಲರೆದುರಿಗೆ ಇವನು ನನಗೆ ಸೀರೆ ಕೊಟ್ಟು ನನ್ನ ಕಾಮ ಕ್ರೀಡೆ ಆಡಲು ಕರ್ದಾರಿ ತಾಯಿ ಗಂಡ ನನ್ನ ಮಗ. ರೀ, ನಾನು ಎಷ್ಟೇ ಪರಿಪರಿಯಾಗಿ ಬೇಡಿಕೊಂಡ್ರು ನನ್ನ ಮಾತನ್ನೇ ಕೇಳದೆ ಇವ್ ನನ್ನ ಸೀರೆ ಹಾಳು ಮಾಡ್ಲಿಕ್ ಬಂದ್ರಿ ಈ ಮೂರ್ಖ.
ಏನೋ ಶತಮೂರ್ಖ ನನ್ನ ಮಗನೇ, ಅಂದು ನನಗೆ ಮೋಸದಿಂದ ಹೆಣ್ಣು ಕಟ್ಟಿ ಇವನೇ ನನ್ನ ಮಾವನೆಂದು ಬೆನ್ನು ತೋರಿಸಿ ಇವನನ್ನು ಯಮದನೆಗೆ ಕಟ್ಟಿ ನನ್ನ ಹೆಂಡತಿಯ ಮೇಲೆ ಕಣ್ಣು ಹಾಕಿದೇನೋ ದಮ, ಮುಗೀತು ನಿನ್ನ ಕತೆ.
ಕೈ ಬಿಡಿ ಮಾವ, ದಯವಿಟ್ಟು ನನ್ನ ನನ್ನ ಕುತ್ತಿಗೆ ಕೈ ಬಿಟ್ಬಿಡಿ ಮಾವ.
ಜ್ಯೋತಿ, ನಾನು ನಿನ್ನ ಮಾವನೆಂಬ ಅಭಿಮಾನ ನಿನ್ನಲ್ಲಿ ಇದ್ದರೆ ಮರ್ಯಾದೆಯಿಂದ ಒಳಗೆ ಹೋಗು. ಇವನ ವಿಷಯ ನಿನಗಿನ್ನೂ ಗೊತ್ತಿಲ್ಲ. ಹೋಗದಿದ್ದರೆ ನಿನ್ನ ಗಂಡನ ಮೇಲೆ ಆಣೆಯಾದೀತು.
ಮಾವ, ಇದೇನು ಮಾವ, ಎಂತ ಸಂದಿಗ್ಧ ಪರಿಸ್ಥಿತಿ ನನ್ನನ್ನು ಸಿಲುಕಿ ಹಾಕಿಸಿದ್ರಿ ಮಾವ. ಆನೆ ಇಟ್ಟು ಈ ಬಂಧನದಲ್ಲಿ ನನ್ನನ್ನು ಸಿಲುಕಿಸಿ ನನ್ನ ಅಣ್ಣನನ್ನ ಕೊಂದು ಹಾಕದೇರಿ ಮಾವ, ನಿನ್ನ ಕಾಲಿಡಿದು ಕೇಳ್ಕೊಳ್ತೀನಿ.
ಜ್ಯೋತಿ, ನನ್ನ ತಮ್ಮನ ಮೇಲೆ ಆಣೆ ಹಾಕಿದ್ರು ಇಲ್ಲ, ಆಣೆಯನ್ನು ಕಿತ್ತು ಇಲ್ಲ ನಿರುತ್ತಲೇ ಚಾಂಡಾಲಿ. ಮರ್ಯಾದೆಯಿಂದ ಒಳಗೆ ಹೋಗು. ಏನೋ ಶತಮೂರ್ಖ ನನ್ನ ಮಗನೇ, ನನ್ನ ಹೆಂಡತಿಯ ಮೇಲೆ ಕಣ್ಣು ಹಾಕ್ತೀಯಾ? ಹೇಳ್ತೀವೋ ತುಂಡು ತುಂಡಾಗಿ ಕತ್ತರಿಸಾಕ್ಲ.
ಮಾಮ, ನನ್ನ ಕೈ ಕಾಲು ಅಷ್ಟೇ ಏಕೆ ಮಾಮ, ನನ್ನನ್ನು ಕೊಂದು ಹಾಕಿದರು ಸತ್ಯದ ದಾರಿ ನಾ ಬಿಡಲಾರೆ. ಆದರೆ ಮೋಸದ ಮಾತಿಗೆ ಬೆಲೆ ಬಿದ್ದು ಅಕ್ಕಲಿ ಹೋಲಿಸಿ ಕೇಳಬೇಡ ಮಾಮ, ನಿನ್ನ ಕಾಲಿಗೆ ಬೀಳುತ್ತೆ
ಸರಿ ಆಚೆ ಅದಾಮ, ನನ್ನ ಪಾದ ಮುಟ್ಟುವ ಯೋಗ್ಯತೆ ಇಲ್ಲ ನಿನಗೆ. ಏ
ಅಪ್ಪ, ಮಾಮನ ಯಾಕೆ ಬೇಡುತ್ತಿದ್ದೀರಾ?
ಲೇ ರವ್ಯಾ, ನನ್ನ ಧರ್ಮದ ದಾರಿ ತೋರಿಸುವ ಕರ್ಮದ ಚಾಂಡ ನನ್ನ ಮಗನೇ, ನೀನು ನನ್ನ ಧರ್ಮವಂತನೇ, ನನ್ನ ರಕ್ತಕ್ಕೆ ಹುಟ್ಟಿ ಬಂದ ನನ್ನ ಧರ್ಮವಂತನೇ ಮಗನೇ ನೀನಾಗಿದ್ದರೆ ನಿನ್ನ ತಾಯಿಯ ಮೇಲೆ ಕೈ ಮಾಡ್ತಿರ್ಲಿಲ್ಲ. ಇದೆಲ್ಲ ಕಣ್ಮುಚ್ಚಲೆ ಆಟ ಆಟ ಎಲ್ಲ ನೀನೇ ಮಾಡಿಸುತ್ತಿರುವಾಗ ದಾಟು ನೀನು ಈ ಮನೆಯಿಂದ ಆಚೆ.
ಮಾಮ. ಕಾಮಣಿಯಾದವರ ಕಣ್ಣಿಗೆ ಇಡೀ ಪ್ರಪಂಚವೇ ಹಳದಿಯಾಗಿ ಕಾಣುತ್ತಿರುವೆ ಎಂದಾಗ ನನ್ನ ತ ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ಈ ಕಣ್ಣನ್ನು ಹೊರ ತಳ್ಳಬೇಡ ಮಾಮ, ನಿನ್ನ ಕಾಲಿಗೆ ಬೀಳುತ್ತೇನೆ. ನೀನೇನೇ ಶಿಕ್ಷೆ ಕೊಟ್ಟರು ಅದನ್ನು ನನಗೆ ಕೊಡು ಮಾಮ, ಸಂತೋಷದಿಂದ ನಿನ್ನ ಮನೆಯಿಂದ ಆಚೆ ಹೊರಟು ಹೋಗುತ್ತೇನೆ.
ಲೇ ರಾಜ, ನಿನ್ನನ್ನು ಹಂಗ ಸುಮ್ಮ ಬಿಡಂಗಿಲ್ಲ. ಮೊದಲು ಇಪ್ಪತ್ತೈದು ಸಾವಿರ ವಸೂಲಿ ಮಾಡಿ ಬಿಡ್ತೀನಿ.
ಮಾಮ, ನಾನೆಲ್ಲಿ ನಿನ್ನ ಕಡೆ ಅಷ್ಟೊಂದು ಸಾಲ ತೆಗೆದುಕೊಂಡಿದ್ದೇನೆ?
ಲೇ ಸೊಕ್ಕಿನ ಕುಲಿಯೇ, ಅಂದು ನನ್ನ ಹೆಂಡತಿಯ ಸತ್ತ ಮೇಲೆ ಮಲತಾಯಿಯ ಚಿಂತೆಯಲ್ಲಿ ನರಳುತ್ತ ದವಾಖಾನ್ಯಾಗ ಬಿದ್ದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡ್ ಹೋದಲ್ಲ, ಈಗ ಅದನ್ನ ಕೇಳಿದ್ರೆ ನನಗ ತಿರುಗಿ ಬೀಳ್ತೀಯ ಮಗನ?
ಮಾಮ, ಯಾವುದೋ ದುರಾಲೋಚನೆ ದುರ್ಬುದ್ಧಿಗೊಳಗಾಗಿ ದುರಾಶೆಯಿಂದ ನನ್ನಿಂದ ಹಣವನ್ನು ಕಲೆ ಬೇಡ ಮಾಮ, ನನ್ನಿಂದ ಹಣವನ್ನು ಕಲೆ ಬೇಡ. ಅಕ್ಕನಿಗಿದ್ದ ಆಸ್ತಿ ಅಕ್ಕನಿಗೆ ಬಿಟ್ಟಿದ್ದೇನೆ, ತಂಗಿ ಆಸ್ತಿ ತಂಗಿಗೆ ಬಿಟ್ಟಿದ್ದೇನೆ. ನನ್ನ ಆಸ್ತಿಯಲ್ಲಿ ಅರ್ಧ ಭಾಗ ಮಾರಿ ನನ್ನ ತಾಯಿಗೆ ತೋರಿಸಿದ್ದೇನೆ. ಅಂದಾಗ ನಾನು ಎಲ್ಲಿಂದ ಕೊಡಲಿ ಮಾಮ ನಿನಗ ಹಣವನ್ನು?
ರಾಜು ಅಲ್ಲ ಅಲ್ಲ ರಾಜ, ಕೊಡದಿದ್ದರೆ ಹಿಂದೆ ಬಂದು ನಿಲ್ಲುವ ನಿನ್ನ ಆಸ್ತಿಯ ಬದುವಿನಲ್ಲಿ.
ಅಪ್ಪ, ಅದು ಮಾಮನ ಆಸ್ತಿ.
ಏ ಮುಟ್ಟಾಳ, ನೀನು ಈ ತಿರುಕನ ಜೊತೆ ಹೊರಗೆ ಹೋಗ್ತೀಯೋ ಅಥವಾ ಮನೆ ಒಳಗ್ ಹೋಗ್ತೀಯೋ?
ಲೇ ರವ್ಯಾ, ನನಗೆ ವಾದಿಸುವಷ್ಟು ಧೈರ್ಯ ಬಂತೆಲ್ಲ ನಿನಗೆ? ಲೇ ರವಿ, ನನಗೆ ಎದುರು ವಾದಿಸುವಷ್ಟು ಧೈರ್ಯ ಬಂತೆಲ್ಲ ನಿನಗೆ?
ಮಾಮ, ನನ್ನ ಆಸ್ತಿಯ ಆಸೆ ಸಲುವಾಗಿ ಈ ಕಂದನನ್ನು ಹೊಡೆಯಬೇಡ ಮಾಮ, ಹೊಡೆಯಬೇಡ. ನಿನ್ನ ಕಾಲಿಗೆ ಬೀಳುತ್ತೇನೆ, ನೀ ನಿನ್ನ ಕಾಲಿಗೆ ಬೀಳುತ್ತೇನೆ. ನೀನೇನೇ ಶಿಕ್ಷೆ ಕೊಟ್ಟರು ಅದನ್ನು ನನಗೆ ಕೊಡು.
ಒಳ್ಳೇದು ಮಾಡಿದಿ ರಾಜ. ಈಗ ನಿನ್ನ ಸಹಿ ಹಾಕ್ತೀಯ? ಹಾಕೋ.
ಆದರೆ ಒಂದು ಮಾತು ಮಾಮ, ನನ್ನ ಆಸ್ತಿಯ ಆಸೆ ಸಲುವಾಗಿ ಈ ಕಂದನನ್ನು ಹೊರತಳ್ಳಬೇಡ. ಆದರೆ ಈ ಕಂದನ ಜೊತೆ ನನ್ನ ತಂಗಿ ಜ್ಯೋತಿಯನ್ನು ಬಿಟ್ಟು ನನ್ನ ಆಸ್ತಿಯನ್ನು ನಿನ್ನ ಹೆಸರು ನಿನಗೆ ಬಿಟ್ಟು ಕೊಟ್ಟು ಹೋಗುತ್ತೇನೆ. ತಿರುಕನಾಗಿದ್ದರು ಈ ಮನೆಯಿಂದ ಆಚೆ ಹೊರಟು ಹೋಗುತ್ತೇನೆ. ರವಿ, ನಿನಗೆ ಕೊನೆಯ ನಮಸ್ಕಾರ.
ನನ್ನ ಬಿಟ್ಟು ಹೋಗಬೇಡಿ ಮಾಮ, ನಾನು ನಿನ್ನ ಜೊತೆ ಬರುತ್ತೇನೆ.
ನನ್ನ ಜೊತೆಯ ಬರುವ ಹಕ್ಕಿಲ್ಲಿ ಎಲ್ಲಿದೆ ರವಿ? ಮಾವಾಳಿಯರ ಸಂಬಂಧ ಎಲ್ಲಿವರೆಗೆ? ಮೂರು ವರ್ಷ ಎತ್ತಿ ಆಡಿಸಿ ನಿನ್ನನ್ನು ನಿಮ್ಮ ಮನೆ ಸೇರಿಸುವವರೆಗೆ. ಆದರೆ ಹತ್ತು ವರ್ಷ ನಿನ್ನನ್ನು ಎತ್ತಿ ಆಡಿಸಿ ತುತ್ತಿಟ್ಟ ಕೈಗಳು ಇಂದು ಕೊಸರಿ ದೂರ ಹೋಗುತ್ತಿರುವಾಗ ನಿನ್ನನ್ನು ಎತ್ತಿ ಹೇಗೆ ಹಿಡಿಯಲಿ ಕಂದ? ಈಗ ನಿನ್ನ ತಂದೆಯ ಆಜ್ಞೆ ಪಾಲಿಸು. ಶಾಲೆ ಕಲಿತು ವಿದ್ಯಾವಂತನಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟ ಮೆರೆಯುವ, ಸಮಾಜಘಾತಕರ ಸೆರೆ ಹಿಡಿಯುವ ದಿಟ್ಟ ಅಧಿಕಾರಿ ನೀನಾಗಿ ಬಾ ಕಂದ. ನಾನು ಮರೆಯಾಗುವೆ.
ರೀ, ಪ್ರೇಮದ ಪಕ್ಷಿಗಳನ್ನ ಹೊರಗೆ ಹಾಕಿದ್ರಲ್ಲ, ನನಗೆ ತುಂಬಾ ಸಂತೋಷ ಆಯ್ತು ರೀ, ತುಂಬಾ ಒಳ್ಳೇದೇ ಆಯ್ತು.
ಹೌದು ಪುಟ, ವಿಷ ವೃಕ್ಷವನ್ನ ಸಣ್ಣದಿದ್ದಾಗ ಚೂಟ್ ಹಾಕ್ಬೇಕು.
ಅಂದರೆ ನಮ್ಮ ಆಸ್ತಿಗೆಲ್ಲ ನಿಮ್ಮ ತಮ್ಮ ಹಕ್ಕುದಾರನೇ?
ನನಗ ತಮ್ಮನಾಗಿ ಬಂದ ನನ್ನ ಮ್ಯಾಗ ಅವನು ಹಾಕಿರೋದಲ್ಲ.
ಎಲ್ಲಿದೆ ಎಲ್ಲಿದೆ ನಿಮ್ಮತನ? ಶಿಕ್ಷಕರ ಮಡದಿಯಾದ ನನಗೆ ಯಾವುದ್ರಲ್ಲಿ ಹಕ್ಕೂನು ಇಲ್ವಾ?
ಅಂದ್ರೆ
ರೀ, ನೀವು ಮಾಡಿಸುತ್ತೇನೆಂದಿರುವ ಬಂಗಾರದ ಒಡವೆಯನ್ನು ನನಗೆ ಬೇಡ. ನಿಮ್ಮ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಮಾಡಿದ್ರೆ ಅಷ್ಟೇ ಸಾಕು ರೀ.
ಏ ಪುಟ, ನೀನೇ ನನ್ನಲ್ಲಾಗಿರುವಾಗ ಇರ್ಲಿ, ನಾಳೆಗೆನೆ ಸಹಿ ತೆಗೆದುಕೋ. ಮೊದಲು ಬೇಸತ್ತು ಬಂದಿರುವ ಈ ನಿನ್ನ ಪುಟ್ಟಾಗ ಸಿಹಿ ಮುತ್ತಿನ ಕಾಣಿಕೆ.
ಆಯ್ತು ರೀ, ನಿಮ್ಮ ಇಷ್ಟನೇ ನನ್ನ ಇಷ್ಟ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನು ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನು ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ. ಪ್ರೀತಿಸು ಹೃದಯವೇ ಎಂದಿಗೂ ಸುಂದರ. ಊರಲ್ಲಿ ಎಲ್ಲವೂ ಸುಂದರ. ನೀನು ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು, ಎಂತ ಚಂದವು ಅದೆಂತ ಚಂದವು, ನನ್ನ ಎದೆಗುಡಿಗಲು ಲೀಲೆ ಚಂದವು. ಲಾ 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 ಲಾ.
ಮೊನ್ನೆ ಊಟಕ್ಕೆ ಮಾಡಿದ್ರಿ ಬಿರಿಯಾನಿ, ಒಟ್ಟಕ್ಕೆ ಹತ್ತಿಲ್ಲ ಅದು. ಇವತ್ತು ಏನಾರ ಹಾಕ್ತಿರೋ?
ಬನ್ರಿ, ಇವತ್ತು ನಿಮ್ಮ ಆಸೆ ಅಂತಾನೆ ಬಿಸಿ ಬಿಸಿ ಬಿರಿಯಾನಿ ಮಾಡಿದ್ದೀನಿ, ಬನ್ರಿ ತಿನ್ನುವಂತೆ.
ನಮಗೆ ಮಟನ್ ತಿಂದ್ರೆ ಹೈತ್ ಕೇಳ್ತಾವು. ಮೊದಲು ಚಿಕನ್ ಬಿರಿಯಾನಿ ಮಾಡ್ರಿ ನೀವು, ಚಿಕನ್ ಬಿರಿಯಾನಿ ಮಾಡ್ರಿ. ಇಲ್ಲಿಕ್ಕ ನಮ್ಮ ಆದಿಲ್ ಮಾಮನ ಅಂಗಡಿಯಾಗ ಲೆಗ್ ಪೀಸ್ ಬಿರಿಯಾನಿ ಇರ್ತದೆ ಶಿಸ್ತು, ಹೊಡ್ತಾ ಹೊಡೆದ್ರ.
ನಿಮಗಿಷ್ಟ ಅಂತ ಆಗ್ಲೇ ನಮ್ಮ ಅಣ್ಣ ತಂದು ಕೊಟ್ಟಿದ್ದಾನೆ, ಬನ್ರಿ ತಿನ್ನುವಂತೆ.
ಹೌದ್ರಾ? ಬರ್ರಿ ಹಂಗಾರ ಮತ್ತ್ಯಾಕ.
ನೀ ಇಲ್ಲದ ಹೊತ್ತಗಳಿಲ್ಲ.
ಎಲ್ಲರಿಗೂ.